ಕಾರಿನ ಮೇಲೆ ಮರ ಬಿದ್ದು ಕಾರ್ನಲ್ಲಿದ್ದ ಮಹಿಳೆ ಸಾವನ್ನಪ್ಪಿದ್ದಾರೆ. uttara kannada ಜಿಲ್ಲೆಯ ಕಾರವಾರದಲ್ಲಿ ನಡೆದಂಥ ಘಟನೆ ಇದಾಗಿದ್ದು, ಲಕ್ಷ್ಮೀನಾರಾಯಣ್ ಮಮ್ತೇಕರ್ ನಲವ ಐವತ್ತೈದು ವಯಸ್ಸಿನ ಮೃತಪಟ್ಟ ಮಹಿಳೆ. ಕಾರಿನ ಮೇಲೆ ಮರ ಬಿದ್ದು ಕಾರ್ನಲ್ಲಿದ್ದಂಥ ಮಹಿಳೆ ಸಾವನ್ನಪ್ಪಿದ್ದಾರೆ. uttara kannada ಜಿಲ್ಲೆಯ ಕಾರವಾರದಲ್ಲಿ ನಡೆದಂಥ ಘಟನೆ ಇದಾಗಿದ್ದು, ಲಕ್ಷ್ಮೀನಾರಾಯಣ ಮಮ್ತೇಕರ್ ಐವತ್ತೈದು ವರ್ಷದ ಮೃತಪಟ್ಟ ಮಹಿಳೆ ಆಗಿದ್ದು, ಗರ್ಭಿಣಿ ಸೊಸೆಯನ್ನ ಕಾರಲ್ಲಿ ಕರೆದುಕೊಂಡು ಹೋಗುತ್ತಿದ್ದ ವೇಳೆ ಕಾರಿನ ಮೇಲೆ ಮರ ಬಿದ್ದು ಈ ಒಂದು ಅವಘಡ ಸಂಭವಿಸಿದೆ. ಸೊಸೆ ಚಿಕಿತ್ಸೆಗೆಂದು ಆಸ್ಪತ್ರೆ ಒಳಗೆ ಹೋದಾಗ ಘಟನೆ ಸಂಭವಿಸಿದೆ. ಈ ವೇಳೆ ಕಾರ್ನಲ್ಲೇ ಮಹಿಳೆ ಇದ್ದ ಕಾರಿನ ಮೇಲೆ ಮರ ಬಿದ್ದು ಬೃಹತ್ ಮರವನ್ನು ತೆರವುಗೊಳಿಸಿದಂಥ ಅಗ್ನಿಶಾಮಕ ದಳ, ಪೊಲೀಸರು ಕೂಡ ಈ ಬಗ್ಗೆ ತನಿಖೆಯನ್ನು ನಡೆಸಿರುವಂಥದ್ದು. karvara ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ.
ಸೈಡ್ ಸೈಡ್. ಗಣೇಶಂದ ಹೇಳ್ದ ಪ್ರವೀಣ. ಎಲ್ಲಿಗೆ ಈಗ? ಅಲ್ಲಿಂದ ಬೀಳದಾಗಿತ್ತು. ಅಣ್ಣ, ಸೈಡ್ ಹೇಳ.